ನೋಡಿ, ದಂಟು ಸೊಪ್ಪನ್ನು ಕಡಲೆಕಾಳು ಹಾಕಿ ಪಲ್ಯ ಮಾಡ್ತಾಯಿದ್ದೀನಿ. ಸೊಪ್ಪುಗಳು ಅದು ತಿನ್ನಬೇಕು ನೋಡಿ, ಚೆನ್ನಾಗಿರುತ್ತೆ. ಸ್ವಲ್ಪ ಚೆನ್ನಾಗಿ ತೊಳೆದು ಇಟ್ಬಿಟ್ಟು ಬಾಣಲಿ ಇಟ್ಟು ಸ್ವಲ್ಪ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು. ಆಮೇಲೆ ಇದು ನೋಡಿ ಕಡಲೆ ತೊಳೆದುಬಿಟ್ಟು ಆರಾಕಿದ್ದೀನಿ ನಾನು. ಬೆಳಗ್ಗೆ ಮಾಡಬೇಕಂದ್ರೇ ಬೆಳಗ್ಗೆ ಎದ್ದ ತಕ್ಷಣ ತೊಳೆದು ಇಟ್ಬಿಟ್ರೆ ಆರಿಬಿಡುತ್ತೆ, ತೇವ ಇಲ್ದಿರ. ಈ ಥರ ಚಿಟಪಟ ಅನ್ನೋವರೆಗೂ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದಮೇಲೆ ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಳ್ಳಿ. ಖಾರಕ್ಕೆ ಬೇಕಾದಷ್ಟು ರೌಂಡ್ಗೆ ಹಚ್ಚಿದ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಅವಾಗ ಹಸಿಮೆಣ್ಸಿನ್ಕಾಯಿ ಕೂಡ ತಿಂದ್ಬಿಡ್ತೀವಿ, ಅಷ್ಟು ಚೆನ್ನಾಗಿರುತ್ತೆ. ಈ ದಂಟು ಸೊಪ್ಪು ಒಂದು ದೊಡ್ಡದಿತ್ತು, ಅರ್ಧ ಕಟ್ಟು ತೊಳೆದು ಹಾಕಿದ್ದೀನಿ. ಬೆಂದಿದೆಯಾ ಅಂತ ನೋಡ್ತಾ, ಚಿಟ್ಪಟ ಅಂದಿದೆಯಾ ಅಂತ ನೋಡ್ತಾ ಇದ್ದೀನಿ. ಕಡಲೆನ ಸ್ವಲ್ಪ ಉಪ್ಪು, ಅರಿಶಿನ ಮತ್ತು ಜೀರಿಗೆ ಪುಡಿ. ಉಪ್ಪು ಅರಿಶಿನ ಹಾಕಿ ಫ್ರೈ ಮಾಡಾದಮೇಲೆ ಜೀರಿಗೆ ಪುಡಿ, ಕಾಯಿ ತುರಿ, ಜಾಸ್ತಿ ಕಾಯಿ ತುರಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಬರೀದೇ ತಿನ್ಬೋದು ನೋಡಿ, ಅನ್ನದ ಜೊತೆಯೂ ಚೆನ್ನಾಗಿರುತ್ತೆ, ತುಂಬಾ ರುಚಿ ಇರುತ್ತೆ. ಮಾಡ್ಕೊಂಡು ನೋಡಿ.